ಜಯ ಹೋಲ್ಸೇಲ್ ಸ್ಯಾರೀಸ್. ಎಲ್ಲಾ ರೀತಿಯ ಶುಭ ಕಾರ್ಯಗಳಿಗಾಗಿ ಒಮ್ಮೆ ಭೇಟಿ ನೀಡಿ ಜಯ ಹೋಲ್ಸೇಲ್ ಸ್ಯಾರೀಸ್. ಮನೆಯಲ್ಲಿಯೇ ಬಟ್ಟೆ ವ್ಯಾಪಾರ ಮಾಡಲು ಯೋಚಿಸುತ್ತಿದ್ದೀರಾ? ಯಾವ ಹೋಲ್ಸೇಲ್ ಅಂಗಡಿಯಲ್ಲಿ ಬಟ್ಟೆ ಖರೀದಿಸಬೇಕು ಎಂದು ಗೊಂದಲದಲ್ಲಿದ್ದೀರಾ? ಹಾಗಾದರೆ ಒಮ್ಮೆ ಭೇಟಿ ನೀಡಿ ಜಯ ಹೋಲ್ಸೇಲ್ ಸ್ಯಾರೀಸ್. ನಮ್ಮಲ್ಲಿ 80 ರೂಪಾಯಿಯಿಂದ ಹಿಡಿದು 10,000ದವರೆಗಿನ georgette sarees, cotton sarees, silk sarees, Mysore silk sarees, Gadwal cotton sarees, Banaras sarees ಹಾಗೂ ವಿವಿಧ ತರಹದ ರೆಡಿಮೇಡ್ ಡ್ರೆಸ್ಗಳು, ಅದೇ ರೀತಿ ಬ್ರಾಂಡೆಡ್ ಉಡುಪುಗಳು ನಮ್ಮಲ್ಲಿ ಲಭ್ಯವಿವೆ. ಒಮ್ಮೆ ಭೇಟಿ ನೀಡಿ ಜಯ ಹೋಲ್ಸೇಲ್ ಸ್ಯಾರೀಸ್. ವಿಳಾಸ: Cloth Bazaar, MG Road, Raichur. Mobile number 7619168785 ಹಾಗೂ 9019435988. ಸಾಧನೆಗೆ ಪರಿಶ್ರಮವೇ ಮೆಟ್ಟಿಲು, ಪರಿಶ್ರಮ ಫಲವಾಗಿ ಸಾಧಕರಾಗಿ ಕಂಗೊಳಿಸಬಹುದಾಗಿದೆ ಎಂದು ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯದ ಪ್ರಧಾನ ಸಂಚಾಲಕಿ ಸ್ಮಿತಾ ಅಕ್ಕ ಅವರು ಅಭಿಪ್ರಾಯಪಟ್ಟರು. ರಾಯಚೂರು ತಾಲೂಕಿನ ಯಾಪಲದಿನ್ನಿಯ ಡಾಕ್ಟರ್ ಎಪಿಜೆ ಅಬ್ದುಲ್ ಕಲಾಂ ಸಮಾಜ ಸೇವಾ ಸಂಸ್ಥೆ ವತಿಯಿಂದ ನಗರದ ಪಂಡಿತ ಸಿದ್ದರಾಮ ಜಂಬಲದಿನ್ನಿ ರಂಗಮಂದಿರದಲ್ಲಿ ಹಮ್ಮಿಕೊಂಡಿದ್ದ ವಾರ್ಷಿಕ ಪ್ರಶಸ್ತಿ ಪ್ರದಾನ ಹಾಗೂ 14ನೇ ವಾರ್ಷಿಕೋತ್ಸವ ಸಮಾರಂಭದಲ್ಲಿ ಪಾಲ್ಗೊಂಡು ಮಾತನಾಡಿದರು. ಗ್ರಾಮದಲ್ಲಿದ್ದುಕೊಂಡು ಉತ್ತಮ ಕಾರ್ಯ ಮಾಡುತ್ತಿರುವ ಡಾಕ್ಟರ್ ಎಪಿಜೆ ಅಬ್ದುಲ್ ಕಲಾಂ ಸಮಾಜ ಸೇವಾ ಸಂಸ್ಥೆಯು ಇತರರಿಗೆ ಮಾದರಿಯಾಗಿದೆ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು.
ಹಾಂ.
ಮೇಡಮ್, ಕ್ಯಾಮ್ರಾ ನೋಡಿ ಮೇಡಮ್. ಸರ್, ನೋಡಿ ಸರ್.
ಆಗಲಿ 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 ಆಗಲಿ, ನಿಂದಿರ್ತಾರ.
Okay sir. ನಿಂದಿರಿ ಹಂಗೆ ಸ್ವಲ್ಪ ಸೈಡ್ ನಿಂದು ಬಿಡ್ರಿ ಎಲ್ಲ.
ಸರ್, ಹಂಗೆ ಎಲ್ರು ನಿಂತ್ಕೊಳ್ಳಿ ಸರ್.
ಇಲ್ಲ, ಇದು ಹಾಕಿ. ಸರ್, ನಿಂದಿರಿ.
ಸರ್, ಅಷ್ಟೇ ಅಂದ್ರೆ.
ಸರ್, ಸರ್, ಸ್ವಾಮಿ ಸ್ವಲ್ಪ ಮುಂದೆ ಬರ್ರಿ sir. Right, okay, one second sir. Sir, ಸ್ವಲ್ಪ ಹಿಂದೆ ಬನ್ನಿ. ಒನ್ ಸೆಕೆಂಡ್ ಸರ್, ಇಲ್ಲಿ ನೋಡಿ. ಅಷ್ಟೇ ಮೇಡಮ್, ಸರ್ ನಿಂದಿರಿ ಸರ್.
ಯಾವುದಾದ್ರೂ ಒಂದು ಸಂಸ್ಥೆಯನ್ನು ಹುಟ್ಟುಹಾಕಿ ನಿರ್ವಿಘ್ನವಾಗಿ ಅನೇಕ ವರ್ಷಗಳು ಅದನ್ನು ನಡೆಸಬೇಕು ಅಂದರೆ ಅದರ ಪರಿಶ್ರಮ ಏನು ಅಂತ ಸಂಸ್ಥೆಗಳಲ್ಲಿ ಕಾರ್ಯನಿರ್ವಹಿಸುವಂತಹ ಅಥವಾ ಸಮಾಜದಲ್ಲಿರುವಂತಹ ನಮ್ಮೆಲ್ಲರಿಗೂ ಗೊತ್ತಿರುವಂತಹ ವಿಚಾರವೇ. ಅದರಲ್ಲಿ ಈ ಯಾಪಲ್ ದಿನ್ನಿ ಎನ್ನುವಂತಹ ಒಂದು ಗ್ರಾಮ, ಬಹುಶಃ ಇವರು ಈ APJ Abdul Kalam ಸಂಸ್ಥೆಯವರು ಕಾರ್ಯನಿರ್ವಹಿಸಲಿಕ್ಕೆ ಪ್ರಾರಂಭ ಮಾಡಿದ ಮೇಲೆ ಆ ಊರಿನ ಹೆಸರು ನಮಗೆಲ್ಲ ಪುನಃ ಪುನಃ ಕೇಳಲಿಕ್ಕೆ ಅನುಕೂಲ ಆಗಿದ್ದೇ ಹೊರತು, ಯಾಪಲ್ ದಿನ್ನಿ ಅನ್ನುವಂತಹ ಗ್ರಾಮ ಅದು ನಕ್ಸಲರ ಪೀಡಿತ ಒಂದು ಗ್ರಾಮ ಒಂದು ಕಾಲಕ್ಕದು. ಸೊ ಅಂತಹ ಒಂದು ಗ್ರಾಮ, ಅದರಲ್ಲೂ ನಮ್ಮ ರಾಯಚೂರಿನ ಗಡಿಭಾಗದಲ್ಲಿದ್ದಂತಹ ಗ್ರಾಮದಲ್ಲಿ ಬಹಳ ಸ್ಥಿತಿವಂತರೇನಲ್ಲ ಇದರ ಸದಸ್ಯರಾಗಲಿ, ಇದರ ಸಂಸ್ಥಾಪಕರಾಗಲಿ, ಇದರ ಅಧ್ಯಕ್ಷರಾಗಲಿ, ತಮ್ಮ ಕರ್ತವ್ಯವನ್ನ ನಿರ್ವಹಿಸ್ತಾ ಉಳಿತಾಯವನ್ನ ಮಾಡಿ ಸಮಾಜಕ್ಕೊಂದು ಕೊಡುಗೆ ಕೊಡೋಣ. ನಮ್ಮ ಸಮಾಜದಲ್ಲಿ ಆಗಿ ಹೋದಂತಹ ಒಂದು ಉನ್ನತ ವ್ಯಕ್ತಿ, ನಮ್ಮ ಭಾರತ ದೇಶದ ಹೆಸರನ್ನ ಅತ್ಯುನ್ನತವಾದಂತಹ ಒಂದು ಶ್ರೇಷ್ಠ ಹೆಸರನ್ನಾಗಿ ಮಾಡಲಿಕ್ಕೆ ಸೈಂಟಿಫಿಕ್ಲಿ ಅವರು ಪರಿಶ್ರಮಿಸಿರುವಂತಹ ಹಾಗೂ ರಾಷ್ಟ್ರಪತಿಗಳಾದಂತಹ APJ Abdul Kalam ಅವರ ಒಂದು ಕೊಡುಗೆ ಏನು ಅಂತ ಸಮಾಜಕ್ಕೆ ಅರ್ಥ ಮಾಡಿಸ್ಬೇಕು ಅಂತ ಹೇಳಿ ಇವರೆಲ್ಲರೂ ಒಗ್ಗೂಡಿ ಇದೇನು ಕಾರ್ಯಕ್ರಮ ಮಾಡ್ತಾ ಇದ್ದಾರೋ, ನಿಜವಾಗ್ಲೂ ಯಾವ ಶಬ್ದದಲ್ಲಿ ಇವರಿಗೆ ಕೃತಜ್ಞತೆ ಸಲ್ಲಿಸಿದ್ರು ಅದು ಕಡಿಮೆನೆ ಅಂತ ಅನ್ಕೊಳ್ತೀನಿ ನಾನು. ಇವರು ಮೊದಲು ಆ್ಯಪಲ್ ದಿನ್ನಿಯಲ್ಲಿ ಕಾರ್ಯಕ್ರಮ ಮಾಡ್ತಿದ್ರು. ಆ್ಯಪಲ್ ದಿನ್ನಿಯಲ್ಲಿ ಕಾರ್ಯಕ್ರಮ ಮಾಡುವಾಗ ಕಿಕ್ಕಿರಿದು ಜನ, ಊರಿನವರೆಲ್ಲರೂ, ಆ ಶಾಲೆಯ ವಿದ್ಯಾರ್ಥಿಗಳು, ಆ ಕಾಲೇಜಿನವರು ಎಲ್ಲರೂ ಬಂದು ಸೇರೋರು. ಬಹಳ ದೊಡ್ಡ ಸಭೆಯಲ್ಲಿ ಇವ್ರ ಕಾರ್ಯಕ್ರಮ ನಡೀತಿತ್ತು. ಆದರೆ ಪ್ರಶಸ್ತಿ ಸ್ವೀಕರಿಸ್ಲಿಕ್ಕೆ ಬರುವಂತಹ ಬೇರೆ ಬೇರೆ ಊರಿಂದ ಬಂದಂಥವ್ರು ಆ ಗ್ರಾಮಕ್ಕೆ ಹೋಗ್ಲಿಕ್ಕೆ ಅನನುಕೂಲ ಆಗ್ತದೆ ಅನ್ನುವಂತಹ ಒಂದು ಮಾತಿಗೆ ಇವರು ಆ ಕಾರ್ಯಕ್ರಮವನ್ನು ರಾಯಚೂರಿನಲ್ಲಿ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ರಾಯಚೂರಿನಲ್ಲಿ ಮಾಡ್ಬೇಕಾದ್ರೆ ಇವರಿಗೆ ಖರ್ಚು ವೆಚ್ಚ ಎಲ್ಲವೂ ಜಾಸ್ತಿ ಆದರೂ ಸಹಿತ ಒಂದು ಕಾರ್ಯಕ್ರಮ ಮಾಡೋಣ, ಸಾಧಕರಿಗೆ ಒಂದು ಸನ್ಮಾನ ಮಾಡೋಣ, ಸಾಧಕರು ಏನೆಲ್ಲ ಸಾಧನೆ ಮಾಡಿದ್ರು ಅದನ್ನ ಸಮಾಜಕ್ಕೆ ಗುರ್ತಾಗುವಂತೆ ಪರಿಚಯಿಸುವಂತೆ ನಾವು ಮಾಡೋಣ ಅನ್ನುವಂಥ ಒಂದು ಉದ್ದೇಶದಿಂದ ಇವರು ಕಾರ್ಯಕ್ರಮಗಳನ್ನ ಮಾಡ್ತಾ ಬಂದಿದ್ದಾರೆ. ನಿಜವಾಗ್ಲೂ ಈ ಒಂದು ಸಂಸ್ಥೆ ಮತ್ತು ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯ ಎರಡು ಬಹಳ ಸಮೀಪ ಸಂಬಂಧ. ಯಾಕೆಂದ್ರೆ ನಮ್ಮ ನರಸಿಂಹಲು ಅಣ್ಣ ಏನೇ ಕಾರ್ಯಕ್ರಮ ಮಾಡ್ತಾ ಇದ್ರು ಸಹಿತ ಸಂಸ್ಥೆಗೆ ಬಂದು ಒಂದು ಮನೆ ಮಗ ಇದ್ದಂತೆ ತಮಗೇನೇ ಬೇಕಾಗ್ಲಿ ಏನೇ ಇರ್ಲಿ ಸಮಾಲೋಚನೆಯನ್ನ ಮಾಡಿ ಮಾಡ್ತಾರೆ. ಮುಂದೂ ಸಹಿತ ಇವರ ಕಾರ್ಯಕ್ರಮ ಯಶಸ್ವಿಗೊಳ್ಳಿ. ಹಾಗೂ ಇವರು ಪ್ರಶಸ್ತಿ ಅಂತ ಯಾರಿಗೆಲ್ಲ ಕೊಡ್ತಾರೋ ಎಂದೂ ಸಾಮಾನ್ಯರನ್ನ ಕರೀಲಿಲ್ಲ. ಇವರು ಬೆಂಗಳೂರಿನಿಂದ ಕರೆಸಿದ್ರು, ಮೈಸೂರಿನಿಂದ ಕರೆಸಿದ್ರು. ನಿಜವಾಗ್ಲೂ ಈ ಸಮಾಜದಲ್ಲಿ ಇರುವಾಗ ನಮಗೆ ಗೊತ್ತಿರಲ್ಲ ನಮ್ಮ ಮಧ್ಯದಲ್ಲಿ ಇಂತಹ ಸಾಧಕರಿದ್ದಾರೆ ಅಂತ. ಅಂತಂತ ಸಾಧಕರನ್ನ ರಾಯಚೂರಿಗೆ ಬರ ಮಾಡಿಕೊಂಡು ಅವರಿಗೆ ಸನ್ಮಾನಿಸಿ ನಮ್ಮ ಊರಿನ ಹೆಸರು, ತಮ್ಮ ಸಂಸ್ಥೆಯ ಹೆಸರನ್ನ ಬಹಳಷ್ಟು ಉತ್ತುಂಗಕ್ಕೆ ತಂದಂತಹ ಇವರಿಗೆ ನಾನು ಕೃತಜ್ಞತೆಗಳನ್ನ ಸಲ್ಲಿಸ್ತೀನಿ.
TV5 ವಾಹಿನಿಯ ಪ್ರಧಾನ ಸಂಪಾದಕ ಎಎಸ್ ರಮಾಕಾಂತ್ ಮಾತನಾಡಿ, ಡಾಕ್ಟರ್ ಎಪಿಜೆ ಅಬ್ದುಲ್ ಕಲಾಂ ಎಂಬ ಹೆಸರೇ ಒಂದು ರೀತಿಯ ರೋಮಾಂಚನ. ಕಷ್ಟದ ಜೀವನದಲ್ಲಿ ಯಶಸ್ಸನ್ನು ಕಾಣುವ ಪ್ರತಿಯೊಬ್ಬರಿಗೂ ಅಬ್ದುಲ್ ಕಲಾಂ ಮಾದರಿ. ಅಂತಹ ಮಹಾನ್ ವ್ಯಕ್ತಿಯ ಹೆಸರಿನಲ್ಲಿ ಸಮಾಜಕ್ಕೆ ಕೊಡುಗೆ ಕೊಡುವ ನಿಟ್ಟಿನಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವುದು ಸಂತಸದ ವಿಚಾರವಾಗಿದೆ ಎಂದು ಹೇಳಿದರು.
ಸಹಕಾರ ಎಲ್ಲವೂ ಇತ್ತು. ಅಂತ ಮಹಾನ್ ಚೇತನದ ನೆನಪಿನಲ್ಲಿ ನರಸಿಂಹಲು, ಇಲ್ಲಿ ನರಸಿಂಹಲು ಅವರು ಮಾತಾಡಿದಾಗ ನನಗೆ ಯಾವುದೋ ಮಿಸೈಲ್ ಹಾರ್ತಾ ಇದ್ದೇನೋ ಅಂತ ಅನಿಸ್ತಾ ಇತ್ತು. ಸ್ಮಿತಾ ಅಕ್ಕ ಬಂದು ಮಾತಾಡಿದಾಗ ಪುಷ್ಪವೃಷ್ಟಿ ಸುರಿದಂತೆ ನನಗೆ ಫೀಲ್ ಆಗ್ತಿತ್ತು. ಎಷ್ಟು ಅರ್ಥಗರ್ಭಿತವಾಗಿ, ಎಷ್ಟು ಸರಳವಾಗಿ, ಎಷ್ಟು ಅದ್ಭುತವಾಗಿ ಸ್ಮಿತಾ ಅಕ್ಕ ಅದ್ರ ಬಗ್ಗೆ ಮಾತಾಡ್ತಾ ಇದ್ರು ಅಂತ ಹೇಳಿ. ಯಾಪಲದಿನ್ನಿ ಭಾಗದಲ್ಲಿ ಏನ್ ಕುಬೇರನ ಮೊಮ್ಮಕ್ಕಳಿಲ್ಲ ಅಲ್ಲಿ, ಅಂಥವರ ನಡುವೆ ಒಂದು ಸಂಸ್ಥೆ ಕಟ್ಟಬೇಕು, ಬಡವರಿಗೆ ನೆರವಾಗಬೇಕು, ಆ ಮೂಲಕವಾಗಿ ಸಮಾಜಕ್ಕೆ ನಾನು ಹುಟ್ಟು ಬಂದ ಮೇಲೆ ಸಮಾಜಕ್ಕೆ ನನ್ನಾದ್ರೂ ಕೊಟ್ಟು ಹೋಗ್ಬೇಕು ಅನ್ನೋ ಒಂದು ದಿವ್ಯ ದೃಷ್ಟಿ ಇಟ್ಕೊಂಡು ನರಸಿಂಹಲು ಎನ್ನುವ ವ್ಯಕ್ತಿ ಈ ರೀತಿ ಒಂದು ದಶಕದಿಂದ ಒಂದು ಕಾರ್ಯಕ್ರಮವನ್ನ ಮಾಡಿಕೊಂಡು ನಮ್ಮನ್ನೆಲ್ಲೋ, ನಾನು ಹೇಳ್ತಿದ್ದೀನಿ, ನಾನು ಸಾಧನೆ ಮಾಡಿದ್ದೀನಿ ಅಂತ ನಿಂತಿಲ್ಲಿ ಮಾತಾಡ್ತಿಲ್ಲ, ನನ್ನ ಕೆಲಸ ಏನೋ ನಾನು ಮಾಡ್ಕೊಂಡು ಹೋಗ್ತಾ ಇದ್ದೀನಿ, ನನಗೆ ಗೊತ್ತಿರ್ತಕ್ಕಂತಹ ಅಲ್ಪ ವಿದ್ಯೆಯಲ್ಲಿ.
ಅದನ್ನು ಗುರುತಿಸಿ ಕರೆದಂತಹ ರಾಯಚೂರು ಜನ, ಯಪಲದಿನಿಯ ಜನ ಹಾಗೂ ಸಮಸ್ತ ದಿವ್ಯರ ಸಾನ್ನಿಧ್ಯ ಇದೆಯಲ್ಲ, ನಿಮ್ಮೆಲ್ಲರಿಗೂ ನಾನು ಆಭಾರಿ. ಇದೇ ರೀತಿ ಇಂಥ ಕಾರ್ಯಕ್ರಮಗಳು ಹೆಚ್ಚೆಚ್ಚಿಗೆ ನಡೀಲಿ. ಯಾವಾಗೆಲ್ಲ ನನ್ನ ಸಂಸ್ಥೆಯ ಮೂಲಕವಾಗ್ಲಿ, ನನ್ನ ಮೂಲಕವಾಗಲಿ, ಈ ಸಂಸ್ಥೆಗೆ, ಈ ನೆಲಕ್ಕೆ, ಈ ಜನಕ್ಕೆ ಏನೇ ಸಹಕಾರ ಬೇಕಿದ್ರು ನಾನು ಕೊಡ್ಲಿಕ್ಕೆ ಸಿದ್ಧವಾಗಿರ್ತೀನಿ. ಕಡೆ ಎರಡು ಮಾತು ಅಬ್ದುಲ್ ಕಲಾಂ ಅವ್ರ ಬಗ್ಗೆ. ಅಬ್ದುಲ್ ಕಲಾಂ ಅವ್ರು ಯಾವಾಗ್ಲೂ ಹೇಳ್ತಿದ್ರು, ಸಮಸ್ಯೆಯನ್ನ ನೋಡ್ತಕ್ಕಂಥ ದಿಕ್ಕನ್ನು ಬದಲಾಯಿಸ್ಕೊ ನೀನು ಅಂತ. ಸಮಸ್ಯೆ ಎಲ್ರಿಗೂ ಕಾಮನ್. ಜೋರಾಗಿ ಮಳೆ ಬಂದಾಗ ಎಲ್ಲ ಪಕ್ಷಿಗಳು ಒಂದು ಮರದ ಟೊಂಗೆಯನ್ನು, ಸೂರನ್ನು ಆಶ್ರಯಿಸಿಕೊಳ್ಳುತ್ತವೆ. ಆದ್ರೆ ಹದ್ದು ಮಾತ್ರ ಅಥವಾ ಈಗಲ್ ಮಾತ್ರ ಮೋಡದ ಮೇಲೆ ಹಾರುತ್ತೆ ಅಂತ. ನಿನ್ನ ಅಪ್ರೋಚ್ ಅನ್ನ, ಆಟಿಟ್ಯೂಡ್ ಅನ್ನ ಸಮಸ್ಯೆಯ ದೃಷ್ಟಿಯಲ್ಲಿ ಬದಲಾಯಿಸಿಕೋ ಅನ್ನೋ ಒಂದು ಅದ್ಭುತ ಮಾತು. ಫೈಲ್ ಅನ್ನೋದ್ರ ಬಗ್ಗೆ ಕೂಡ ತುಂಬಾ ಚೆನ್ನಾಗಿ ಮಾತಾಡಿದರು. ಫೇಲ್ ಆಗ್ಬಿಟ್ಟೆ, ಫೇಲ್ ಆಗ್ಬಿಟ್ಟೆ ಅನ್ನೋದಲ್ಲ, ಫಸ್ಟ್ ಅಟೆಂಪ್ಟ್ ಇನ್ ಲರ್ನಿಂಗ್ ಅಂತ ಹೇಳಿ FAIL ಅನ್ನ ನೀನು ಭಾವಿಸ್ಕೊಂಡು ಮುನ್ನುಗ್ಗು ಅಂತ ಹೇಳಿ ಅಬ್ದುಲ್ ಕಲಾಂ ಅವರ ಅನೇಕ ಕೋಟ್ಗಳನ್ನ ನಾನು ನೋಡ್ತಾ ಇರ್ತೀನಿ. ಪ್ರತಿಯೊಂದು ಕೋಟ್ ಕೂಡ ನನ್ನ ಜೀವನದಲ್ಲಿ ಪ್ರತ್ಯಕ್ಷವಾಗಿ, ಪರೋಕ್ಷವಾಗಿ ಸಾಕಷ್ಟು ನೆರವಾಗಿದೆ. ಆ ಕೋಟ್ಗಳೆಲ್ಲವೂ ಕೂಡ ಇದು ನಿಮಗೂ ಕೂಡ ನೆರವಾಗಲಿ. Last but not the least.
Sadar Bazar police ಠಾಣೆಯ ಸಿಪಿಐ ಉಮೇಶ್ ಕಾಂಬ್ಳೆ ಪ್ರಶಸ್ತಿ ಸ್ವೀಕರಿಸಿ ಮಾತನಾಡಿದರು. ಅಬ್ದುಲ್ ಕಲಾಂ ಸಂಸ್ಥೆಯಿಂದ ಪ್ರಶಸ್ತಿ ನೀಡುವ ಮೂಲಕ ಜವಾಬ್ದಾರಿಯನ್ನು ಹೆಚ್ಚಿಸುತ್ತದೆ. ಪೊಲೀಸ್ ಇಲಾಖೆಗೆ ಸಂಸ್ಥೆ ಪ್ರಶಸ್ತಿ ನೀಡಿರುವುದು ಹೆಮ್ಮೆಯ ವಿಚಾರವಾಗಿದೆ. ಜೊತೆಗೆ ರಾಯಚೂರು ಹಿಂದುಳಿದ ಜಿಲ್ಲೆಯಲ್ಲ, ಅಬ್ದುಲ್ ಕಲಾಂ ಸಮಾಜ ಸೇವಾ ಸಂಸ್ಥೆಯಂತಹ ಸಂಸ್ಥೆಗಳಿಂದ ಅತ್ಯಂತ ಶಕ್ತಿಯುತವಾದ ಜಿಲ್ಲೆಯಾಗಿ ಬೆಳೆಯುತ್ತಲಿದೆ ಎಂದು ತಿಳಿಸಿದರು. ಆಧ್ಯಾತ್ಮಿಕ ಕ್ಷೇತ್ರದ ಜ್ಞಾನಾನಂದ ಸ್ವಾಮೀಜಿ, ಪತ್ರಿಕೋದ್ಯಮ ಕ್ಷೇತ್ರದ ರಮಾಕಾಂತ್, ವನ್ಯಜೀವಿ ಕ್ಷೇತ್ರದ ರೀನಾ ಫಿಲಿಪ್ಸ್, ಸಮಾಜ ಸೇವೆ ಕ್ಷೇತ್ರದ ಆಂಜನೇಯ ಯಾದವ್, ಪೊಲೀಸ್ ಇಲಾಖೆಯ ಉಮೇಶ್ ಕಾಂಬ್ಳೆ, ಕ್ರೀಡಾ ಕ್ಷೇತ್ರದ ಅನಿಕೇತ್ ರೆಡ್ಡಿ, ಸಿನಿಮಾ ಕ್ಷೇತ್ರದ ಡಿಂಗ್ರಿ ನರೇಶ್, ವೈದ್ಯಕೀಯ ಕ್ಷೇತ್ರದ ಪ್ರೇಮ, ಶಿಕ್ಷಣ ಕ್ಷೇತ್ರದ ಮಹಂತೇಶ್ ಬಿರಾದರ, ಉರುಕುಂದಪ್ಪ, ತೆಲಂಗಾಣ ಉಮಾ ಮಹೇಶ್ವರಿ, ಸಮಾಜ ಸೇವೆ ಕ್ಷೇತ್ರದ ಪಿಯುಸಿ ಸೈನ್ಸ್ ಮಧು, ರವಿ ಬೋಸರಾಜ್, ವಾಸ್ತು ಕ್ಷೇತ್ರದ ಶಿವಯ್ಯ ಸ್ವಾಮಿ ಅವರಿಗೆ ರಾಜ್ಯ ಮಟ್ಟದ ಡಾಕ್ಟರ್ ಎಪಿಜೆ ಅಬ್ದುಲ್ ಕಲಾಂ ಅತ್ಯುತ್ತಮ ಪ್ರಶಸ್ತಿಯನ್ನು ಪ್ರದಾನ ಮಾಡಲಾಯಿತು.
ಕಣ್ಣನು ನೀಡುವ ಅಣ್ಣನಿಗೆ ನಮ್ಮಯ ಪ್ರೀತಿಯ ಚಪ್ಪಾಳೆ. ದೇಶವ ಆಳಿದ ನಾಯಕರೇ, ನಿಮಗಿದು ಗೌರವ ಚಪ್ಪಾಳೆ. ರಾಷ್ಟ್ರದ ಸೀಮೆಯನ್ನು ಹರಿಸಿರುವ ನಾಯಕರೇ, ಇದು ಚಪ್ಪಾಳೆ.
ರಾಯಚೂರಿನ ಪುಟ್ಟ ಹಳ್ಳಿಯಾಗಿರ್ತಕ್ಕಂಥ ಉತ್ತಮ ಮಾಹಿತಿಯನ್ನು ನೀಡೋದು ಮತ್ತು ಯುವಕರಿಗಾಗಿ ಹಲವಾರು ಯೋಜನೆಗಳನ್ನು ರೂಪಿಸತಕ್ಕಂಥ ಶ್ರೀ PUC ಅಚಾವಲ ಅಣ್ಣನವರು ದಯವಿಟ್ಟು ಈ ಒಂದು ಮುಂದಿನ ಪ್ರಶಸ್ತಿಗೆ ತಯಾರಿ ಆಗಬೇಕು. ಅದೇ ರೀತಿ ಶ್ರೀಮತಿ ಮಧುಶ್ರೀ ಮೇಡಮ್ ಅವರು ನಿಜವಾಗ್ಲೂ ನಮ್ಮ ಜೊತೆ ವಾಸ್ತುಶಿಲ್ಪದಿಂದ ಶಿವಯ್ಯ ಸ್ವಾಮಿ ಅವರಿಗೆ ಈ ಒಂದು ಪ್ರಶಸ್ತಿಯನ್ನು ಘೋಷಣೆ ಮಾಡಲಾಗಿತ್ತು. ಅವರು ಕೆಲವೊಂದು ಕಾರಣಗಳಿಂದ ಈ ಒಂದು ಸಮಾರಂಭಕ್ಕೆ ಬಂದಿಲ್ಲ. ಅವ್ರಿಗೂ ಸಹ ಈ ಒಂದು ಸಂದರ್ಭದಲ್ಲಿ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಆಮೇಲೆ ರಾಜಕೀಯ ದಯವಿಟ್ಟು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲಾ ಗಣ್ಯರು ಈ ಒಂದು ಹಿಂದೂ ಸೇವಾ ಪ್ರತಿಷ್ಠಾನದ ಒಂದು ಸಾಮಾಜಿಕ ಸೇವೆಯನ್ನು ಗುರುತಿಸಿ ಈ ಒಂದು ಪ್ರಶಸ್ತಿ ಪ್ರದಾನವನ್ನು ಮಾಡಲಾಗುತ್ತದೆ. ಈ ಒಂದು ಪ್ರಶಸ್ತಿ ಅಂತ ರಾಜನಬಂಡ ಶಾಲೆಯ ಮುಖ್ಯ ಗುರುಗಳು ಮತ್ತು ಸಿಬ್ಬಂದಿಯವರು ದಯವಿಟ್ಟು ವೇದಿಕೆಯನ್ನು ಅಲಂಕರಿಸಬೇಕು. ಹಾಗೆ ಮುಂದಿನ ಹಾಗೇನೆ ಇಲ್ಲಿ ಇನ್ನೊಂದು ಅದ್ಭುತವಾಗಿರ್ತಕ್ಕಂಥ ಈ ಒಂದು ಪ್ರಶಸ್ತಿಯನ್ನು ಪ್ರದಾನ ಮಾಡಬೇಕಾಗಿ ಅವರಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ನೆಕ್ಸ್ಟ್ ಕರ್ನಾಟಕ ಪಬ್ಲಿಕ್ ಶಾಲೆಯನ್ನು ನಿರ್ಮಾಣ ಮಾಡಿದ್ದಾರೆ. ಆ ಶಾಲೆಯ ಮುಖ್ಯ ಗುರುಗಳು ಮತ್ತೆ ಸಹ ಶಿಕ್ಷಕರಾಗಿರ್ತಕ್ಕಂಥ ಶ್ರೀಯುತ ಜಗನ್ನಾಥ್ ಸರ್ ಅವರು ಮತ್ತು ಆ ಶಾಲೆಯ ಎಲ್ಲಾ ವಿದ್ಯಾರ್ಥಿಗಳು ಬಂದು ಈ ಉತ್ತಮ ಪರಿಸರ ಶಾಲಾ ಪ್ರಶಸ್ತಿಯನ್ನು ಸ್ವೀಕರಿಸಬೇಕು. ಎಲ್ಲರೂ ಇನ್ನೂ ಕೇವಲ 10 ನಿಮಿಷ ಕಾರ್ಯಕ್ರಮದಿಂದ ಆಸೀನರಾಗಬೇಕು. ಕಾರ್ಯಕ್ರಮದ ನಂತರ ದಯವಿಟ್ಟು ಎಲ್ರಿಗೂ ಊಟದ ವ್ಯವಸ್ಥೆಯನ್ನು ಮಾಡಲಾಗಿದೆ. ದಯವಿಟ್ಟು ಎಲ್ಲರೂ ಊಟವನ್ನು ಮಾಡಿಕೊಂಡು ಕಾರ್ಯಕ್ರಮದಿಂದ ನಿರ್ಗಮಿಸಬೇಕು. ಅದೇ ರೀತಿ ಮುಂದಿನ ತಯಾರಿ.
ಇದು ಹೆಮ್ಮೆಯ ಚಪ್ಪಾಳೆ, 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 ಚಪ್ಪಾಳೆ. ಕನ್ನಂಬಾಡಿಯ ಕಟ್ಟಿಸಿದ ಭಾರತ ರತ್ನಕ್ಕೆ ಚಪ್ಪಾಳೆ.
ಕಾರ್ಯಕ್ರಮದಲ್ಲಿ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದ ಸಂಚಾಲಕಿ ಶಾರದಾ, ಜಿಲ್ಲಾ ಆರ್ಸಿಎಚ್ ಅಧಿಕಾರಿ ಡಾಕ್ಟರ್ ನಂದಿತಾ, ಯಾಪಲದಿನ್ನಿ ಗ್ರಾಮದ ಮುಖಂಡ ರಾಜಶೇಖರ್ ಸಾಹುಕಾರ, ಖಾಸಗಿ ಶಾಲೆಗಳ ಒಕ್ಕೂಟದ ಅಧ್ಯಕ್ಷ ರವಿಕುಮಾರ್ ಗೋನಾಳ್, ಕಲಾಂ ಸಂಸ್ಥೆಯ ಅಧ್ಯಕ್ಷ ವಿಶ್ವನಾಥ್ ರೆಡ್ಡಿ, ಉಪಾಧ್ಯಕ್ಷ ತಿರುಮಲ ರೆಡ್ಡಿ, ಹಿಂದೂ ಪ್ರತಿಷ್ಠಾನದ ಸಂಚಾಲಕ ಭೀಮರಾವ್ ದೇಶಪಾಂಡೆ, ವೆಂಕಟರೆಡ್ಡಿ ಸೇರಿದಂತೆ ಅನೇಕರಿದ್ದರು.